ಬರ್ರ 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 ಬರ್ರ.
ಟಿ ರವಿ ಹಾಗೂ ಅದನ್ನು ಒಂದು ಹಂತದಿಂದ ಮಗದೊಂದು ಹಂತಕ್ಕೆ ಎತ್ತಿಕೊಂಡು ಹೋಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವೆ, ಇಬ್ಬರುವೇ ಒಬ್ಬರನ್ನೊಬ್ಬರು ಮಾತಿನಲ್ಲಿ ತಿವಿಯುತ್ತಾ ಇದ್ದಾರೆ. ಪಬ್ಲಿಕ್ ಟಿವಿ ಸಂದರ್ಶನದಲ್ಲಿ ಸಿ ಟಿ ರವಿ, ಅಕ್ಕ ತಪ್ಪು ತಿಳಿಯಬೇಡ, ನಾನು ಹೃದಯದಿಂದ ಕೆಟ್ಟವನಲ್ಲ ಅಂತ ಅಂದಿದ್ರು.
ಅಕ್ಕ ತಪ್ಪು ತಿಳ್ಕೊಬೇಡಕ್ಕ, ನಾನು ಹೃದಯದಿಂದ ಕೆಟ್ಟವನಲ್ಲ ಅಷ್ಟೇ ಹೇಳಬಲ್ಲೆ.
ಅದಕ್ಕೆ ಇವತ್ತು ಮಂತ್ರಿಗಳು, ರವಿ ಅಣ್ಣ ನೀನು ಹೃದಯದಿಂದ ಕೆಟ್ಟವನು ಅಲ್ಲದಿರಬಹುದು, ಬಾಯಿಯಿಂದ ಕೆಟ್ಟವನು ಅಂತ ಕೌಂಟರ್ ಕೊಟ್ಟರು.
ರವಿಯನ್ನ ನೀನು ಹೃದಯದಿಂದ ಕೆಟ್ಟವನಲ್ಲ, ಬಾಯಿನಿಂದ ಕೆಟ್ಟವನಿರ್ಬೋದು. ಸಿಟಿ ರವಿ ಅವರೇ, ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮಾತ್ರ ಯಾವತ್ತೂ ನಿನ್ನನ್ನು ಕ್ಷಮಿಸೋದಿಲ್ಲ. ಸುಳ್ಳೇ.
ಮುಚ್ಚ ಬಾಯಿ. ಅರ್ಜರ್ ಪ್ರಶ್ನೆಯನ್ನ ಈ ಪ್ರಕರಣದಲ್ಲಿ ಬಹುಜನರು ನನ್ನನ್ನು ಕೇಳ್ತಾ ಇದ್ದಾರೆ, ಅಥವಾ ನನಗೆ ನನ್ನನ್ನು ತಲುಪಬಹುದಾದ ರೀತಿಯಲ್ಲಿ, ನನಗೆಲ್ಲರೂ ತಲುಪಕ್ಕಾಗಲ್ಲ ನನ್ನ ಹತ್ರಕ್ಕೆ,
ಹೆಬ್ಬುಲಿ ಹೆಬ್ಬುಲಿ ನಾನು.
ಬಟ್ ಒಂದನ್ನು ಹೇಳ್ತೀನಿ ಇವತ್ತು,
ಹಾ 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 ಅರ್ಧ.
There was no doubt Lakshmi Hebbalkar was a victim in the beginning. ಆರಂಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಕ್ಟಿಮ್ಮೇ ಆಗಿದ್ರು ಎಲ್ಲರ ದೃಷ್ಟಿಕೋನಕ್ಕೂ.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಆಗ ರವಿ ತಪ್ಪು ಮಾಡಿರಬಹುದು ಅಂತಾನೆ ಅನ್ನಿಸ್ತಿತ್ತು ಎಲ್ಲರಿಗೂ. ಆದರೆ ನಂತರ ರಾಜ್ಯ ಸರ್ಕಾರ ಮತ್ತು ಪೊಲೀಸರು ಬಹುಮುಖ್ಯವಾಗಿ
ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಯಾರ ಆದೇಶ ಮತ್ತು ಆಣತಿಗಳ ಮೇರೆಗೆ ಅವರು ಬಾಲಿಶವಾಗಿ ಅಡ್ಡಕಸುಬಿಗಳಂತೆ ಕೆಲಸ ಮಾಡಿದ್ರಲ್ಲ, that changed the victim position from Ravi to Lakshmi to Ravi
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತಿ.
ಅನ್ನೋದು ಪ್ರಶ್ನೆ. ಹಾಗಾಗಿ ಈ ಪ್ರಕರಣದಲ್ಲಿ ಅವರು ಹೇಳಿದ್ದಾರೆ ಎನ್ನಲು ದಾಖಲೆ ಬೇಕು ಅನ್ನಕ್ಕೆ ಸಭಾಪತಿ ಇಲ್ಲ ಅಂದ್ಬಿಡ್ತಾರೆ.
ನಾನಿದನ್ನ ನಂಬಲ್ಲ.
ಇಲ್ಲ.
ಇವರೊಂದು ದಾಖಲೆ ಯಾವ್ದೋ ರಿಲೀಸ್ ಮಾಡ್ತಾರೆ ಇವತ್ತು ಸಂಜೆ, ಇಲ್ಲಿದೆ ತಗೊಳ್ಳಿ ಅಂತ. Is it acceptable? I have no.
ಇಲ್ಲ ಸರ್, ಇಲ್ಲ.
Anybody think Belgaum police had the guts to do that encounter? ಗನ್ನೆತ್ಕೊಳ್ಳೋದು ಬೇರೆ ತಾಕತ್ತಿತ್ತು ಅವ್ರಿಗೆ ಅನ್ಸತ್ತ ಯಾರಿಗಾರು? ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾರೆ, ಈಗ ಮಾತಾಡ್ತಾರೆ ಸುಮ್ಮನೆ.